ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Deeps Kitchen. Hello friends, ಹೇಗಿದ್ದೀರಾ ಎಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ನಡುವೆ ಎಲ್ಲ ನಾನು ಕುಕ್ಕಿಂಗ್ ವ್ಲಾಗ್ಸ್ನ ಮಾಡೋದಕ್ಕೆ ಆಗಲಿಲ್ಲ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ದೆ ಒಂದು ವ್ಯಾಲ್ಯೂಯೇಷನ್ನಿಂದ. ಸೊ ಹಾಗಾಗಿ ಈಗ ಹಾಲಿಡೇಸ್, ಸಮ್ಮರ್ ಹಾಲಿಡೇಸು. ಸೊ ಹಾಗಾಗಿ ನಾನು ಮತ್ತೆ ಈ ಒಂದು ರೆಸಿಪೀಸ್ನ ಮಾಡ್ತೀನಿ ಈಗ, ಕುಕ್ಕಿಂಗ್ ರೆಸಿಪೀಸು. ಇವತ್ತು ನಾವು ತುಂಬ ಡಿಫ್ರೆಂಟಾಗಿ ಕರಿಬೇವಿನ ಸೊಪ್ಪಿನ ಒಂದು ರೈಸ್ನ ನಾವು ಮಾಡ್ತಾಯಿದ್ದೀವಿ. ಇದಕ್ಕಾಗಿ ಬೇಕಾಗಿರತಕ್ಕಂತಹ ಪದಾರ್ಥಗಳು: ತೊಗರಿಬೇಳೆ ಒಂದು ನಾಲ್ಕು ಸ್ಪೂನು, ಜೀರಿಗೆ ಒಂದೂವರೆ ಸ್ಪೂನು, ಕಡಲೆಬೇಳೆ ಒಂದು ನಾಲ್ಕು ಸ್ಪೂನು, ಉದ್ದಿನಬೇಳೆ ನಾಲ್ಕು ಸ್ಪೂನು, ಸ್ವಲ್ಪ ಬೆಲ್ಲ, ಒಂದೂವರೆ ಸ್ಪೂನಷ್ಟು ಮೆಣಸು, ಸೊ ಖಾರಕ್ಕೆ ತಕ್ಕಂಗೆ ಒಣಮೆಣ್ಸಿನ್ಕಾಯಿ, ಧನಿಯಾ ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ. ಸೊ ಇಲ್ಲಿ ಉದ್ದಿನ ಬೇಳೆನೂ ಒಂದು ನಾಲ್ಕು ಸ್ಪೂನು ಹಾಕ್ಕೊಳ್ಳಿ. ಸೊ ಮೊದಲಿಗೆ ನಾವು ಮೇಯ್ನಾಗಿ ಇದಕ್ಕೆ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ಫ್ರೆಶ್ ಆಗಿ ತೊಳೆದು ನಾನು ಒಂದು ಎರಡು ಕಪ್ಪಷ್ಟು ತೊಗೊಂಡಿದ್ದೀನಿ ನೋಡಿ. ಮೂರು ಸ್ಪೂನಷ್ಟು ಒಂದು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ನಾವು ಇದಕ್ಕೆ ತೊಗರಿ ಬೇಳೆನ ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಈಗ ತೊಗರಿ ಬೇಳೆ ನಂತರ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳಿ. ಆ ಒಂದು ಹಸಿ ಸ್ಮೆಲ್ ಹೋಗಬೇಕು. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕಾಗುತ್ತೆ, ಅಂದರೆ ಫ್ರೈ ಮಾಡ್ಕೋಬೇಕು ಈ ಎಣ್ಣೆಯಲ್ಲಿ. ಅದರ ಒಂದು ಘಮ ಅನ್ನೋದು ನಮಗೆ ಚೆನ್ನಾಗಿ ಬರ್ ಬರುತ್ತೆ. ಸೊ ಹಾಗಾಗಿ ನೋಡಿ, ಇಲ್ಲಿ ನಾನು ಕಡಿಮೆ ಉರಿಯಲ್ಲೇ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದೇ ಹೇಳಿರ್ತಕ್ಕಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತಾ ಫ್ರೈ ಮಾಡ್ಕೋಬೇಕು ಎಲ್ಲ. ಇನ್ನೂ ಒಂದು ಸರಿ ಹೇಳ್ತೀನಿ ನೋಡ್ಕೊಳ್ಳಿ. ತೊಗರಿಬೇಳೆ, ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ. ಜೀರಿಗೆ ನಾನು ಒಂದೂವರೆ ಸ್ಪೂನಷ್ಟು ತೊಗೊಂಡಿದ್ದೀನಿ ನೋಡಿ. ಈಗ ಉದ್ದಿನಬೇಳೆನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲನೂ ಹಾಕ್ಕೊಳ್ಳಿ, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ನಾನಿಲ್ಲಿ ಎಳ್ಳನ್ನು ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ಇಂಗು, ಒಂದು ಘಮಕ್ಕೆ ಇಂಗುನ ನಾವು ಬಳಸ್ತಾ ಇದ್ದೀವಿ. ಸ್ವಲ್ಪ ನಿಂಬೆಗಾ ನಿಂಬೆ ಹಣ್ಣಲ್ಲಿ ಒಂದು ಅರ್ಧದಷ್ಟು, ಅರ್ಧ ಹೋಳಿನಷ್ಟು ನಾವು ಹುಣಸೆ ಹಣ್ಣನ್ನು ಸಹ ನಾವು ತಗೋಬೇಕು. ನೋಡಿ ಇಲ್ಲಿ ಜೀರಿಗೆ, ಮೆಣಸು ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಎಲ್ಲ ಐಟಮ್ಸು ಅಷ್ಟೇ, ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ನೀಟಾಗಿ ಎಣ್ಣೆಯಲ್ಲಿ ಒಂದೊಂದಾಗೇ ಮಾಡ್ಕೋಬೇಕಾಗುತ್ತೆ. ಸೊ ಈ ಸೊ ನೀವು ಅರ್ಥ ಮಾಡ್ಕೊಳ್ತೀರ ಅಂದ್ಕೊಳ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕಾಗಿ ಮಾಡಲಿಲ್ಲ ಈ ಸರಿ ವೀಡಿಯೋಸ್ ಈ ನಡುವೆ. ನೋಡಿ, ಧನಿಯಾನ ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಕಾಳು ಒಂದೆರಡು ಸ್ಪೂನಷ್ಟು ತಗೊಳ್ಳಿ, ಅದು ತುಂಬಾ ಘಮ ಅಂತ ಬರಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲೇ.
ಒಣಮೆಣ್ಸಿನ್ಕಾಯಿ ಅಷ್ಟೇ, ನೀವು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ನಾಲ್ಕರಿಂದ ಐದು ಹಾಕ್ಕೊಂಡಿದ್ದೀನಿ ನೋಡಿ. ಈಗ ನಾನು ಒಂದು ಎರಡು ಸ್ಪೂನಷ್ಟು ಎಳ್ಳು ಎಳ್ಳನ್ನು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಎಳ್ಳು ತಿಂದೇ ಇರೋರು ಸ್ಕಿಪ್ ಮಾಡ್ಬೋದು, ತೊಂದರೆ ಏನಿಲ್ಲ. ಸೊ ಇದನ್ನೆಲ್ಲನೂ ಸಹ ಫ್ರೈ ಮಾಡಬೇಕು. ಸ್ವಲ್ಪ ಹೇಳಿದ್ನಲ್ವ, ಹುಣಸೆ ಹಣ್ಣು ಅರ್ಧ ಲೆಮನ್ನಲ್ಲೇ ಅರ್ಧ ಹೋಳಷ್ಟು ಹಾಕ್ಕೋಬೇಕು. ನಾ ಆ ಒಂದು ಕ್ಲಿಪ್ಪಿಂಗ್ ಅನ್ನೋದು ಮಿಸ್ ಆಗಿದೆ. ಸೊ ಹಾಗಾಗಿ ಲೆಮೆನ್ನು ಇದು ಹುಣಸೆ ಹಣ್ಣು ಸಹ ಇಲ್ಲೇ ಹಾಕ್ಕೊಳ್ಳಿ. ಈಗ ನೋಡಿ, ಎರಡು ಕಪ್ಪಷ್ಟು ಫ್ರೆಶ್ಶು ಡ್ರೈ ಆಗಿರಬೇಕು, ತೇವ ಇರಬಾರ್ದು. ಆ ಥರ ಕರ್ಬೇವಿನ ಸೊಪ್ಪನ್ನ ಒಂದು ಎರಡು ಕಪ್ಪಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ತಿನ್ನೋದ್ರಿಂದ ತುಂಬಾ ಕಣ್ಣಿಗೆ ಮತ್ತು ಕೂದಲಿಗೆ ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಕೆಲವು ಮಕ್ಕಳೆಲ್ಲ ಅಷ್ಟೇ, ದೊಡ್ಡವರು ಅಷ್ಟೇ, ಟಿಫನಲ್ಲಿ ಅಡುಗೆಯಲ್ಲಿ ಎಲ್ಲರೂ ಕರ್ಬೇವಿನ ಸೊಪ್ಪಿದ್ರೆ ಪಕ್ಕಕ್ಕೆ ತೆಗೆದಿಡ್ತಾರೆ. ಸೊ ಅದನ್ನು ನೋಡಿ, ಈಗ ಕೊನೆಯದಾಗಿ ನಾನಿಲ್ಲಿ ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಘಮ್ ಅಂತ ವಾಸನೆ ಅನ್ನೋದು ಬರ್ತಾ ಇದೆ. ಸೊ ಈಗ ಯಾರೆಲ್ಲ ಕರ್ಬೇವಿನ ಸೊಪ್ಪು ತಿನ್ನಲ್ವೋ ಅವ್ರಿಗೆ ಈ ಥರ ಒಂದು ಟೇಸ್ಟಿಯಾಗಿ ಈ ಒಂದು ಪುಡಿನ ಸಹಾಯದಿಂದ ರೈಸನ್ನು ಮಾಡ್ಬೋದು. ಸೊ ಈಗ ನೋಡಿ, ಈ ಥರ ಎಲ್ಲ ರೋಸ್ಟಾಗಿ ಬೇಯಿಸ್ಕೋಬೇಕು. ಅಂದರೆ ಕಡಿಮೆ ಉರಿಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಅದನ್ನು ಫ್ಯಾನ್ಗಳಿಗೆ ಆರಕ್ಕೆ ಬಿಟ್ಬಿಟ್ಟು ನಂತರ ಅದನ್ನು ಪೌಡ್ರು ಮಿಕ್ಸಿ ಜಾರಲ್ಲಿ ಪೌಡ್ರ್ ಜಾರ್ ಬರುತ್ತಲ್ವ, ಅದ್ರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ನೋಡಿ, ತರಿ ತರಿಯಾಗಿ ಮಾಡ್ಕೋಬೇಕು, ಇಲ್ಲ ಫೈನ್ ಪೇಸ್ಟಾಗಿ ಸಹ ನಾವು ಮಾಡ್ಕೋಬೋದು. ಮತ್ತೆ ಒಂದು ಎರಡು ಸ್ಪೂನಷ್ಟು ಒಗ್ಗರಣೆಗೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ಳಿ. ನೋಡಿ, ಉದ್ದಿನಬೇಳೆ ಅದೇ ಥರ ನೋಡಿ, ಇದೆಲ್ಲ ಸ್ವಲ್ಪ ಫ್ರೈ ಆಗಿದ ತಕ್ಷಣ ಸ್ವಲ್ಪ ಗೋಡಂಬಿ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಇದೆಲ್ಲ ಸ್ವಲ್ಪ ಫ್ರೈ ಆಗಿದ ತಕ್ಷಣ ಸ್ವಲ್ಪ ಕಡಲೆ ಬೀಜ, ರೋಸ್ಟ್ ಕಡಲೆ ಬೀಜವನ್ನು ಇಲ್ಲಿ ಹಾಕ್ಕೊಳ್ಳಿ. ಕಡಲೆ ಬೀಜ ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ಚಿತ್ರಾನ್ನ ಇರ್ಬೋದು, ಮತ್ತು ಪುಳಿಯೋಗರೆ ಇರ್ಬೋದು, ರೈಸ್ ಬಾತ್ಗಳು ತಿಂದು ತಿಂದು ಬೋರ್ ಆಗಿದೆಯಾ? ಈ ಥರ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಕೊನೆಯದಾಗಿ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಒಳ್ಳೆ ಮಿಕ್ಸ್ನ ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಒಗ್ಗರಣೆಗೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಅನ್ನವನ್ನು ಫಸ್ಟೇ ಬೇಯಿಸಿ ಉದುರುದ್ರಾಗಿ ಬೇಯಿಸ್ಬಿಟ್ಟು ಆರಿಸಿಟ್ಟಿದ್ದೀನಿ. ಸೊ ಈಗ ಅನ್ನವನ್ನು ಈ ಒಂದು ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀವಿ. ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ನೋಡಿ, ಈ ಥರ ಅನ್ನವನ್ನು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೇಕು. ನಂತರ ಈಗ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಕರಿಬೇವು ಸೊಪ್ಪಿನ ಒಂದು ಪೌಡರ್ ಇದೆಯಲ್ವ, ಆ ಪುಡಿಯನ್ನು ಎಷ್ಟು ಬೇಕೋ ಅಷ್ಟು ಇದಕ್ಕೆ ಸೇರಿಸ್ಕೋಬೇಕು. ನಾಲ್ಕರಿಂದ ಐದು ಸ್ಪೂನಷ್ಟು ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಒಂದು ಒಳ್ಳೆ ಮಿಕ್ಸನ್ನು ನಾವೀಗ ಕೊಡೋಣ. ನೋಡಿ ಎಷ್ಟು ಚೆನ್ನಾಗಿ ನೋಡಿ ಎಲ್ಲನೂ ಒಂದು ಕಡೆಯಿಂದ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಅಷ್ಟೇ, ಪೌಡ್ರ್ ಮಾಡೋವಾಗ ಸ್ವಲ್ಪ ಹಾಕಿರ್ತೀವಿ, ಬೇಕಾದ್ರೆ ಈಗ ರುಚಿಗೆ ತಕ್ಕಷ್ಟು ಟೇಸ್ಟ್ ನೋಡಿಬಿಟ್ಟು ಸ್ವಲ್ಪ ಉಪ್ಪನ್ನು ಸಹ ನಾವಿಲ್ಲಿ ಆ್ಯಡ್ ಮಾಡ್ಕೋಬೋದು, ಸೇರಿಸ್ಕೋಬೋದು.
ನೋಡಿ, ಈ ಥರ ಎಲ್ಲನೂ ರೈಸ್ ಎಲ್ಲನೂ ಅಷ್ಟೇ ಆ ಒಂದು ಪೋ ಆ ಒಂದು ಗೊಜ್ಜಿಂದ ಕಲಿಸ್ಕೋಬೇಕು. ಹೋಗಿ ಫೈನಲಿ ನಮ್ಮ ಒಂದು ಕರಿಬೇವು ಸೊಪ್ಪಿನ ಒಂದು ರೈಸ್ ಅನ್ನೋದು ರೆಡಿಯಾಗಿದೆ. ನೀವೇ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಟೇಸ್ಟಿಯಾಗಿ ಬಂದಿದೆ, ಸಖತ್ತಾಗಿದೆ. ರೈಸ್ ಬಾತ್ಗಿಂತ ಏನು ಕಡಿಮೆ ಇಲ್ಲ. ಒಮ್ಮೆ ನೀವು ಟ್ರೈ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನಾನು ಮಾಡುವಂತಹ ವಿಡಿಯೋದ ಪ್ರತಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಎಲ್ರಿಗೂ ಅಷ್ಟೇ ಶೇರ್ ಮಾಡಿ. Thanks for watching. Bye.